ಬಿಎಸ್ವೈರನ್ನ ವಾಪಸ್ಸು ಕಳಿಸಿದ್ದು ಅನುಕುಮಾರ್.
ಪತ್ರಿಕಾ ಮಾಧ್ಯಮ ಪ್ರತಿನಿಧಿಗಳಿಗೆ ನಮಸ್ಕಾರ. ನಾನು ಈ ದಿನ ಪತ್ರಿಕೆ ಮುಂದೆ ಬರಲು ಏನು ಒಂಬತ್ತನೇ ತಾರೀಕು ನನ್ನ ಮೇಲೆ ಹಲ್ಲೆ ಮಾಡಿದ ಅನುಕುಮಾರ್ ಹಾಗೂ ಭರತ್ ಇವರು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಡಿಯೂರಪ್ಪನವ್ರನ್ನ ವಾಪಸ್ ಕಳಿಸಿದ್ದು ರತನ್ನು ಅಂತ. ಇನ್ನೊಂದು ಹೇಳಿದ್ದಾರೆ ಪದ, ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಸೋತಿದ್ದು ರತನ್ನಿಂದ ಅಂತ. ನೋಡಿ, ಯಡಿಯೂರಪ್ಪರು ವಾಪಸ್ ಕಳಿಸ್ಲಿಕ್ಕೆ, ಹೋರಾಟ ಮಾಡಲಿಕ್ಕೆ, ಸ್ಟ್ರೈಕ್ ಮಾಡಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದು ಅನೂಪ್ ಕುಮಾರ್ ಪುಟ್ಟಣ್ಣನೇ. ನಾನು ಇದ್ದೆ ಅವನ ಜೊತೆ. ಆದರೆ ಎಲ್ಲ ಹೋರಾಟದಲ್ಲಿ ಎಲ್ಲದರಲ್ಲೂ ವಿಡಿಯೋದಲ್ಲೂ ಇದೆ, ಎಲ್ಲ ರೆಕಾರ್ಡ್ ಆಗಿದೆ, ಮಾಧ್ಯಮದವರಿಗೂ ಗೊತ್ತು. ಮಾಧ್ಯಮದವರ ಹತ್ರ ಪ್ರೆಸ್ ಮೀಟು ಮಾಡಿದ್ದಾನೆ ಪುಟ್ಟಣ್ಣ, ಕೊಡಕೂಡ್ದು ಕುಮಾರಸ್ವಾಮಿ ಅವರ ಟಿಕೆಟ್ ಕೊಡಕೂಡ್ದು ಅಂತ. ಮಾಜಿ ಎಮ್ ಎಲ್ ಎ ಅವರು ತಾಲೂಕಿನ ಜನರು ಕಾರ್ಯಕರ್ತರಿಗೆ ಸ್ಪಂದಿಸಲ್ಲ ಅಂತೇಳಿ ಟಿಕೆಟ್ ಕೊಡಬಾರ್ದು ಅಂತೇಳಿ ನಾವೆಲ್ಲರೂ ಹೋರಾಟ ಮಾಡಿದ್ವು. ಆ ಹೋರಾಟದ ಸಮಯದಲ್ಲಿ ಯಡಿಯೂರಪ್ಪನವರು ವಾಪಸ್ ಹೋದರು. ಅದು ನಾವು ಯಡಿಯೂರಪ್ಪನವರಿಗೆಲ್ಲ, ನಾವು ಮಾಡಿದ್ದು ಮಾಜಿ ಎಮ್ ಎಲ್ ಎ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತ. ಯಡಿಯೂರಪ್ಪನವರು ಪಕ್ಷ ಕಟ್ಟಿ ಇಷ್ಟು ದೊಡ್ಡ ಪಕ್ಷನ ಬೆಳೆಸಿ ನಾವೆಲ್ಲರೂ ಚುನಾವಣೆ ನಿಂತು ಚುನಾಯಿತ ಪ್ರತಿನಿಧಿಯಾಗಿವೆ ಅಂದರೆ ಯಡಿಯೂರಪ್ಪನವರು ಒಬ್ರು ಕಾರಣರು. ಯಾಕೆಂದರೆ ಪಕ್ಷ ಕಟ್ಟಿರೋತ್ತಿಗೆ ನಾವೆಲ್ಲರೂ ಕಾರಣರು. ಇನ್ನೊಂದು ವಿಷಯ ಹೇಳಿದ್ದಾರೆ ಅವರು, ಬಟ್ಟೆ ನಾವ್ಯಾರು ಹರಿದಿದ್ದಲ್ಲ, ಆ ಗುಂಪೊಳಗೆ ಹರಿದೋಯ್ತು ಅಂತ.
ಬಟ್ಟೆ ಹರಿದಿದ್ದು ವಿಡಿಯೋದಲ್ಲಿ ಚಿತ್ರೀಕರಣ ಆಗಿದೆ. ಕಾನೂನು ಹೋರಾಟ ಮಾಡ್ತೇನೆ, ದಿಕ್ಕು ತಪ್ಪಿಸಲು ಸಾಧ್ಯವೇ ಇಲ್ಲ.
ಜನರು ಯಾರು ಈಗಿನ ಕಾಲದಲ್ಲಿ ತುಂಬ ದಡ್ರಿಲ್ಲ, ಎಲ್ಲರೂ ಹಂಡ್ರೆಡ್ ಮೊಬೈಲ್ ಇಟ್ಕೊಂಡು ಏನು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತದೆ ಎಲ್ಲದನ್ನು ನೋಡಿದ್ದಾರೆ. ಅವತ್ತು ಯಾರು ನನ್ನ ಬಟ್ಟೆ ಹಿಡಿದ್ರು, ಯಾರು ಎಳೆದ್ರು, ಹೆಂಗೆ ಹರಿದೋಯ್ತು, ಏನೇನು ಮಾಡಿದ್ರು ಎಲ್ಲದೂ ವಿಡಿಯೋದಲ್ಲಿ ಚಿತ್ರೀಕರಣ ಆಗಿದೆ. ಸುಮ್ಮನೆ ಕ ಈಗ ಈ ಪ್ರಕರಣನ ದಾರಿ ತಪ್ಸಕ್ಕೋಸ್ಕರ ಈ ಥರದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಪ್ರಕರಣನ ದಾರಿ ತಪ್ಸಕ್ಕೆ ಸಾಧ್ಯವಿಲ್ಲ. ರಾಜ್ಯದ ಕೇಂದ್ರದ ಕಾನೂನುಗಳು ಗಟ್ಟಿ ಇದೆ. ನಾನು ಕಾನೂನು ಹೋರಾಟ ಮಾಡ್ತೀನಿ. ನನ್ನ ಹತ್ರ ವಿಡಿಯೋ ಇದೆ, ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ನಾನು ಕೋರ್ಟಿಗೆ ಸ ಅದನ್ನ ಕೊಡ್ತೀನಿ. ನನಗೆ ಅಲ್ಲಿ ಕೋರ್ಟಲ್ಲಿ ನ್ಯಾಯ ಸಿಗುತ್ತೆ ಅನ್ನೋದು ನನಗೆ ವಿಶ್ವಾಸ ಇದೆ. ಆದರೆ ಇಲ್ಲ ಸಲ್ಲದ ಅಪವಾದಗಳನ್ನ ಹೊರಿಸೋದು, ಇವರು ಒಳ್ಳೆಯರಾದರೆ ಯಾರಾದರೂ ಬಸ್ ರಸ್ತೆಯಲ್ಲಿ ಬಟ್ಟೆ ಹರಿಯೋದು, ಹೊಡೆಯೋದು, ಹಲ್ಲೆ ಮಾಡೋದು ಈ ಕೆಲಸನ ಮಾಡ್ತಾರ? ಯಾರ ಮೇಲೆ ಯಾರಿಗೆ ತಪ್ಪಿದ್ರು ಪಕ್ಷದ ಮುಖಂಡರು, ಹಿರಿಯರು ಇರ್ತಾರೆ, ಅವ್ರ ಹತ್ರ ಕೇಳ್ಬೋದು. ಆ ಕೇಳುವಂಥ ಕೆಲಸನ ಬಿಟ್ಟು ಹಲ್ಲೆ ಮಾಡುವಂಥ ಕೆಲಸನ ಮಾಡಿರೋದು ಯಾರೂ ಒಪ್ಪಲ್ಲ. ಪಕ್ಷದ ಕಾರ್ಯಕರ್ತರು ಎಲ್ಲರೂ, ಎಲ್ಲ ಜನಾಂಗದ ಕಾರ್ಯಕರ್ತರು ಪಕ್ಷದೊಳಗಿದ್ದಾರೆ. ಎಲ್ಲರೂ ಪಕ್ಷದ ಕಚೇರಿಲಿ ಕುಸ್ತಿ ಒಯ್ತಾರೆ, ಹೊಡಿತಾರೆ ಪಕ್ಷದ ಹತ್ರ, ಕಚೇರಿ ಹತ್ರ ಅಂದ್ರೆ ಯಾರು ಬರಲ್ಲ.
ಅಮಾನತು ಮಾಡಿರೋದು ಒಳ್ಳೆಯ ಕೆಲಸ.
ಆದ್ರೆ ಇವತ್ತು ಆ ಭಯನ ತೆಗೆದಾಕುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಏನು ಪಕ್ಷದ ತತ್ವ ಸಿದ್ಧಾಂತಕ್ಕೆ ಒಂದು ನ್ಯಾಯ ಕೊಡುವಂತ ಒಂದು ಕೆಲಸ ಮಾಡಿದೆ. ಅವ್ರನ್ನ ಅಮಾನತು ಮಾಡಿರೋದು ಒಳ್ಳೆ ಕೆಲಸ. ಯಾರಿಗೂ ಪಕ್ಷದ ಕಚೇರಿ ಒಳಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಹೆದರಿಕೆ ಇರಬಾರ್ದು. ಯಾಕೆಂದ್ರೆ ನಮ್ಮ ಪಕ್ಷದಲ್ಲಿ ಈ ತರದ ಘಟನೆಗಳು ಮಾಡಿದ್ರೆ ಶಿಸ್ತು ಕ್ರಮ ಕೈಗೊಳ್ಳುತ್ತೆ ಅನ್ನೋಕ್ಕೆ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು, ಪದಾಧಿಕಾರಿ ಮುಖಂಡರು ತಗೊಂಡಿರೋಂಥ ಈ ಅಮಾನತು ನಿರ್ಧಾರವೇ ಒಂದು ಒಳ್ಳೆಯ ನಿರ್ಧಾರ. ಅವರಿಗೆ ಧನ್ಯವಾದ.
ರೌಡಿಸಂ ರಾಜಕಾರಣ ಮಾಡೋದು ಸರಿಯಲ್ಲ. ನನಗಾದ ಅವಮಾನ ಅಪಮಾನ ಯಾರಿಗೂ ಆಗಬಾರದು.
ನಾನು ಒಂದೇ ಒಂದು ಹೇಳ್ತೀನಿ, ಪಕ್ಷ ಇದೇ ಥರ ಕಾನೂನುಬದ್ಧವಾಗಿ ಗಟ್ಟಿಯಾಗಿರ್ಬೇಕು ಅಂದರೆ ಈ ಥರದ ಕ್ರಮಗಳನ್ನ ತಗೊಳ್ಳೋದು ಒಳ್ಳೆಯದು. ಇಲ್ಲ ಅಂದರೆ ಯಾರ್ಯಾರಿಗೆ ಹೆದರಿಸಿ ರೌಡಿಸಮ್ ಮಾಡ್ಕೊಂಡು ರಾಜಕಾರಣ ಮಾಡೋದು, ಹತ್ತು ಇಪ್ಪತ್ತು ಜನ ಕರ್ಕೊಬಂದು ಒಂದು ಮೂವತ್ತು ಜನ ಗುಂಪು ತೋರಿಸಿ ರಾಜಕಾರಣ ಮಾಡೋದು, ಈ ಥರದ ರಾಜಕಾರಣ ನಡಿಬಾರ್ದು. ನಿಷ್ಠೆಯಿಂದ ಒಳ್ಳೆಯ ಕಾರ್ಯಕರ್ತರಿಗೆ ಬೆಲೆ ಸಿಗುವಂತ ಆಗಬೇಕು. ಅದಕ್ಕೋಸ್ಕರ ಈ ಪತ್ರಿಕೆ ಹೇಳಿಕೆಯಲ್ಲಿ ಹೇಳ್ತಾ ಇದ್ದೀನಿ, ಬಟ್ಟೆ ಹೊಸ್ತಿದ್ದಲ್ಲ, ಅದೇ ಅಲ್ಲೆಲ್ಲರ ಗುಂಪೊಳಗೆ ಹರಿದೋಗಿದ್ದು ಅಂತ ಹೇಳಿದಿರಲ್ಲ, ಇದು ಜನರು ನಿಮಗೆ ನೋಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ಮ ಮಾ ಹೇಳಿಕೆನ ಜನರಿಗೆ ಗೊತ್ತಿದೆ ಅಂತ ನಾನು ಹೇಳಲಿಕ್ಕೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀನಿ. ಇನ್ನೊಂದು, ಯಡಿಯೂರಪ್ಪ ಅವ್ರನ್ನ ನಾವು ವಾಪಸ್ ಕಳಿಸಿಲ್ಲ, ಕುಮಾರಸ್ವಾಮಿ ಟಿಕೆಟ್ ಕೊಡಬಾರ್ದು ಅಂತ ಹೋರಾಟದಲ್ಲಿ ಯಡಿಯೂರಪ್ಪನವರೇ ವಾಪಸ್ ಹೋದ್ರು, ನಾವು ಯಾರನ್ನೂ ವಾಪಸ್ ಕಳಿಸಿಲ್ಲ. ಅದರಲ್ಲಿ ಅನೂಪ್ ಕುಮಾರ್ ಮೇಯ್ನ್ ನಾಯಕತ್ವನ ತಗೊಂಡಿದ್ರು ಅಂತ ಹೇಳತ್ ನಾನು ಎಲ್ಲಿ ಬೇಕಾದ್ರು ನಾನು. ಅದೇ ರೀತಿ ಶಾಸಕರನ್ನ ಏನು ವಿಧಾನಸಭೆಯಲ್ಲಿ ಸೋಲ್ಸಿದ್ದು ಅಂತ ಹೇಳ್ತಿದ್ದಾರೆ, ಯಾರನ್ನೂ ಸೋಲ್ಸಿಲ್ಲ. ನಮ್ಮ ಪಕ್ಷ mudigere ಭಾರತೀಯ ಜನತಾ ಪಾರ್ಟಿ ಐವತ್ತು ಸಾವಿರದ ಚಿಲ್ಲರೆ ಮತವನ್ನು ತಗೊಂಡು ಕಾರ್ಯಕರ್ತರ ಪಕ್ಷ, ಮತದಾರರ ಪಕ್ಷ ಅಂತ ತೋರಿಸಿದೆ ಬಿಟ್ರೆ ಯಾವ ಲೀಡ್ರು ಯಾವ ಮುಖಂಡರ ಮೇಲೆ ಪಕ್ಷ ಇಲ್ಲ ಅಂತ ಆ ಮ ಚುನಾವಣೆ ತೋರಿಸಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇದೇ ರೀತಿ ಕಾರ್ಯಕರ್ತರಿಗೆ ಯಾರಿಗೂ ಎಲ್ಲೂ ಯಾರಿಗೂ ಈ ಥರ ನನಗಾದಂಥ ನೋವು, ನನಗಾದಂಥ ಅಪಮಾನ, ನನಗಾದಂಥ ರಸ್ತೆಯಲ್ಲಿ ಮಾಡಿದಂಥ ಅವರ ಕೃತ್ಯ ಇನ್ಯಾರಿಗೂ ಆಗಬಾರ್ದು ಪಕ್ಷದ ಕಾರ್ಯಕರ್ತರಿಗೆ ಅಂತ ಹೇಳ್ತಾ, ಪಕ್ಷ ತಗೊಂಡಿರೋ ನಿರ್ಧಾರನ ಗಟ್ಟಿಯಾಗಿ ನಿರ್ಧಾರ ಆಗಿದೆ ಅಂತ ನಾನು ಹೇಳ್ತಾ, ಏನು ಈ ಥರ ಹೇಳಿರೋ ನನ್ನ ಮೇಲೆ ಅಪವಾದ ಹೊರಿಸಿರುತ್ತೆ ನಾನು ಖಂಡಿಸ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.